ಕೃಷಿಯತ್ತ ಯುವ ಸಮುದಾಯ ಒಲವು ಹೊಂದಿದ್ದು ಆಧುನಿಕತೆಯ ಸ್ಪರ್ಶವನ್ನ ನೀಡಿ ಉತ್ತಮ ಇಳುವರಿಯನ್ನ ಪಡೆದ ಬಳಿಕ ಮಾರುಕಟ್ಟೆ ಸೃಷ್ಟಿಸಿದ್ರೆ ಯಶಸ್ಸು ಗಳಿಸಲು ಸಾಧ್ಯವಾಗುತ್ತೆ ಎಂದು ಶಾಸಕ ರಾಜೇಶ್ ನಾಯ್ಕ್ ಉಳಿಪಾಡಿಗುತ್ತು ಅವರು ಹೇಳಿದ್ದಾರೆ. ಅವರು ಕಡೇಶ್ವಾಲ್ಯ ಗ್ರಾಮದ ಸಂಜೀವಿನಿ ಒಕ್ಕೂಟದ ಸದಸ್ಯರಿಗೆ ಒಡ್ಡೂರು ಫಾರ್ಮ್ ಹೌಸ್ನ ಸಭಾಂಗಣದಲ್ಲಿ ನಡೆದ ರೈತ ಉತ್ಪಾದಕ ಸಂಸ್ಥೆ ನಿರ್ಮಾಣದ ಬಗ್ಗೆ ಮಾಹಿತಿ ಹಾಗೂ ಕೃಷಿ ಚಟುವಟಿಕೆಗಳ ವಿಶೇಷ ತರಬೇತಿಯ ಕಾರ್ಯಾಗಾರದಲ್ಲಿ ಮಾತನಾಡಿದ್ರು. ರೈತ ಉತ್ಪಾದಿಸಿದ ಎಲ್ಲಾ ವಸ್ತುಗಳಿಗೂ ಉತ್ತಮವಾದ ಮಾರುಕಟ್ಟೆ ವ್ಯವಸ್ಥೆ ಇದ್ದು, ಇದರ ಸದುಪಯೋಗ ಪಡೆದುಕೊಳ್ಳುವಲ್ಲಿ ರೈತರು ಎಡವಿರುವುದೇ ಒಂದಷ್ಟು ಕೃಷಿ ಕ್ಷೇತ್ರಕ್ಕೆ ಹಿನ್ನಡೆಯಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ಅಥವಾ ಇದರ ಸಾಮಾಜಿಕ ಮಾಧ್ಯಮ ಕೃಷಿ ವಿಚಾರದಲ್ಲಿ ಆಸಕ್ತಿಯನ್ನ ಮೂಡಿಸುವ ನಿಟ್ಟಿನಲ್ಲಿ ಅನೇಕ ಮಾಹಿತಿಗಳನ್ನ ಪಡೆಯಲು ಸಾಧ್ಯವಾಗಿದೆ. ಇದರ ಜೊತೆಗೆ ಇಲಾಖೆಯ ಜೊತೆ ಸಂಪರ್ಕ ಇರಿಸಿಕೊಂಡು ಯೋಜನೆಗಳ ಮೂಲಕ ಆಧುನಿಕತೆಯ ಕೃಷಿಯಲ್ಲಿ ತೊಡಗಿಸಿಕೊಳ್ಳಲು ಹೆಚ್ಚು ಆಸಕ್ತಿ ವಹಿಸಬೇಕು ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಕಡೇಶ್ವಾಲ್ಯ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಭಾರತಿ ಎಸ್ ರಾವ್, ರೈತ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ವಿದ್ಯಾಧರ ರೈ ಉಪಸ್ಥಿತರಿದ್ದಾರೆ.
ಇತ್ತೆ ಮಾತ್ರ ಕಮ್ಮಿ ಅಂಗಡಿ ಹೋಗಿ ಮಾರ್ಕೆಟ್ ಮಲ್ಯಾದ ಗಟ್ಟಿ ಮಾಡ್ಕೊಂಡಾಗ ನಾವು ಬಿಡಾಡಿ ನಮ್ಮ ಇದ್ದೀವಿ ಅಂದತ್ತ ತುಂಬ ಪ್ರತಿಯೊಂದು ಬಿತ್ತಿಲ್ಲ ಇನ್ಸೆನ್ಸ್ ಎಲ್ಲ ನಡ್ಡು ಇರ್ತದೆ. ಹೌದು, ಅವು ಭಾರಿ ಸಿಂಪಲ್. ಸ್ಟಾರ್ಟ್ ಆದ ವರ್ಷ ಸ್ಟಾರ್ಟ್ ಆದ ಬಂದ ನನಗೆ ಬರ್ಸೋದಿಲ್ಲ ಕುಯ್ಯೋದು ಜಾಸ್ತಿ ಮಾತ್ರ ನಮ್ಮ ಬೆಳೆದಿರ್ತದೆ ಸೈಕಲ್ ಆಯ್ತು ವರ್ಷದ ಶುರುಕ್ಕೆ ಉಲಾಯಿ ಮಣ್ಣಿಡುವಲ್ಲ ಪಾರ್ವತಿಯಿಂದ ಮಾವನ ಚಿಗುರು ಬರುತ್ತೆ ಆಯ್ತಾ. ಐದು ಬೊಕ್ಕ ನಡೋಡು ನಡಿ ಬೊಕ್ಕ ಈಗ ದಾಲ ಕೆಲಸ ಇದೆ ಐತಕ್ಕೆ ಮಲ್ಲ ಭಾರಿ ಸಿಂಪಲ್ ಬೆಳೆ ಇತ್ತು ಮಂಜ ಐದು ಸೀಕೆಲ ಕಮ್ಮಿ ದೇವಣ್ಣ ಮಂಜ ಅಂದ್ರೆ ನಮ್ಮ ಗುಣ ನಂಗೆ ಸೀಕು ಗುಣ ನಮ್ಮ ಮಂಜಲ್ಲಿ ಮಿಕ್ಕ ಡಿಪೆಂಡ್ ಅಂಚೆ ಈಗ ಸೀಕ.